ಈ ಬಾರಿ ಆರ್ ಸಿ ಬಿ ಅಭಿಮಾನಿಗಳು ಬೇರೆಯದ್ದೇ ಜೋಶ್ನಲ್ಲಿದ್ರು. ಒಂದ್ ಕಡೆ ಹುಡುಗಿಯರು ಕಪ್ಪು ಬರ ನೀಗಿಸಿದ್ರು, ಮತ್ತೊಂದ್ ಕಡೆ ಆರ್ ಸಿ ಬಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಹೆಸರು ಬದಲಾಯಿತು, ಜೆರ್ಸಿಯ ಕಲರ್ ಕೂಡ ಬದಲಾಯಿತು. ಅದರಲ್ಲೂ ಈ ಬಾರಿ ಹೊಸ ಅಧ್ಯಾಯ ಅಂತ ಮೊದಲ ಪಂದ್ಯದಲ್ಲಿ ನಮ್ಮವರು ಗೆದ್ದೇ ಗೆಲ್ತಾರೆ ಅನ್ನುವ ನಂಬಿಕೆ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಖಂಡಿತವಾಗಿಯೂ ಇತ್ತು. ಆದರೆ ಹೊಸ ಅಧ್ಯಾಯವೇನೋ ನಿಜ, ಹೊಸ ಅಧ್ಯಾಯ ಅಂತ ಹಳೆಯ ಸಂಪ್ರದಾಯವನ್ನ ಮರೆಯೋದಕ್ಕಾಗುತ್ತಾ ಹೇಳಿ? ಹೊಸ ಅಧ್ಯಾಯದ ಜೋಶ್ನಲ್ಲಿ ಹಳೆ ಸಂಪ್ರದಾಯವನ್ನ ಮರೆಯದೆ ಮೊದಲ ಪಂದ್ಯವನ್ನ ದೇವರಿಗೆ ಅರ್ಪಣೆ ಮಾಡಿದ್ದಾರೆ. ಹೌದು, ಆರ್ ಸಿ ಬಿ ಬದ್ಧ ಎದುರಾಳಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೊದಲ ಪಂದ್ಯದಲ್ಲೇ ಸೋತಿದೆ. ಈ ಮೂಲಕ ಚೆನ್ನೈ ತಂಡ ಮತ್ತೊಮ್ಮೆ ತನ್ನ ತವರು ಮೈದಾನದಲ್ಲಿ ಗೆದ್ದು ಬೀಗಿದೆ. ನಿಮ್ಗೆ ಗೊತ್ತಿರಲಿ, ಆರ್ ಸಿ ಬಿ ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಚೆನ್ನೈ ವಿರುದ್ಧ ಗೆದ್ದಿಲ್ಲ. ಈ ಬಾರಿ ಕೂಡ ಮತ್ತೆ ಸೋತಿದೆ. ಪಂದ್ಯ ಆರಂಭವಾಗೋದಕ್ಕಿಂತ ಮುಂಚೆ ಬಲ ಬಲ ನೋಡಿದಾಗ ಆರ್ ಸಿ ಬಿ ತಂಡದ ತೂಕ ಹೆಚ್ಚೇ ಇತ್ತು. ಅದಕ್ಕೆ ಕಾರಣ ಆರ್ ಸಿ ಬಿಯ ಬ್ಯಾಟಿಂಗ್ ಲೈನಪ್. ಆದರೆ ಟಾಸ್ ಗೆದ್ದ ಡುಪ್ಲೆಸಿಸ್ ಮಾತ್ರ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈ ನಿರ್ಧಾರ ಆರ್ ಸಿ ಬಿಗೆ ಮುಳುವಾಯಿತು ಅನ್ಸುತ್ತೆ. ಡ್ಯೂ ಇರುವ ಗ್ರೌಂಡ್ ನಲ್ಲಿ ಮೊದಲು ಬ್ಯಾಟಿಂಗ್ ತೆಗೆದುಕೊಂಡ್ರೆ ಬೌಲಿಂಗ್ ಚೆನ್ನಾಗಿರಬೇಕು. ನಮ್ಮ ಬೌಲಿಂಗ್ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹೀಗಾಗಿ ಚೇಸ್ ಮಾಡ್ತಾ ಇದ್ದಿದ್ರೆ ಫಲಿತಾಂಶ ಬೇರೆ ಆಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ಆರಂಭದಲ್ಲಿ ಆರ್ಭಟಿಸಲು ಶುರು ಮಾಡುತ್ತೆ. ಚೆನ್ನೈ ಬೌಲರ್ಗಳ ಮೇಲೆ ಸವಾರಿ ಮಾಡ್ತಾರೆ. ಯಾವ ರೀತಿ ಬ್ಯಾಟ್ ಬೀಸ್ತಾರೆ ಅಂದ್ರೆ ನಾನ್ ಸ್ಟ್ರೈಕರ್ ನಲ್ಲಿದ್ದ ಕೊಹ್ಲಿ ಅಲ್ಲೇ ನಿಂತ್ಕೊಂಡಿದ್ರು. ನಾಲ್ಕು ಓವರ್ನಲ್ಲಿ ನಲವತ್ತು ರನ್ ಬಂದಾಗಿತ್ತು. ಇಂತಹ ಸಂದರ್ಭದಲ್ಲಿ ಚೆನ್ನೈನ ಹೊಸ ನಾಯಕ ಋತುರಾಜ್ ಬೌಲಿಂಗ್ ಚೇಂಜ್ ಮಾಡ್ತಾರೆ. ಈ ಬೌಲಿಂಗ್ ಚೇಂಜ್ ಮ್ಯಾಚ್ ಅನ್ನೇ ಚೇಂಜ್ ಮಾಡುತ್ತೆ. ಮುಸ್ತಫಿಜುರ್ ಓವರ್ನಲ್ಲಿ ಎರಡು ವಿಕೆಟ್ ಬೀಳುತ್ತೆ. ಮುಂದೆ ಬಂದ ಮ್ಯಾಕ್ಸಿ ಬಂದ ಹಾದಿಯಲ್ಲೇ ಹಿಂದೆ ಹೋಗ್ತಾರೆ. ಅಲ್ಲಿಗೆ ಆರ್ ಸಿ ಬಿಯ ಬೆನ್ನು ಮೂಳೆ ಮುರಿದಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಅನುಜ್ ರಾವತ್ ರಣಾರ್ಭಟ ಮಾಡ್ತಾರೆ. ಈ ಬಾರಿ ಮೈದಾನದಲ್ಲಿ ಬೇರೆಯದ್ದೇ ರಾವತ್ ಅನ್ನ ನೋಡಿದ ರೀತಿ ಆಗ್ತಾ ಇತ್ತು. ಕಳೆದ ಬಾರಿ ಫೇಲ್ ಆಗಿದ್ದ ರಾವತ್ ಈ ಬಾರಿ ಮೊದಲ ಪಂದ್ಯದಲ್ಲೇ ಅಬ್ಬರಿಸಿ ತನ್ನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನ ಉಳಿಸಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ದಿನೇಶ್ ಕಾರ್ತಿಕ್ ತನ್ನ ಹಿಂದಿನ ಶೈಲಿಯಲ್ಲೇ ಬ್ಯಾಟ್ ಬೀಸಿ ಒಂದು ಸ್ಪರ್ಧಾತ್ಮಕ ಮೊತ್ತವನ್ನ ಎದುರಾಳಿಗೆ ನೀಡೋದರಲ್ಲಿ ಯಶಸ್ವಿ ಆಗ್ತಾರೆ. ಅನುಜ್ ರಾವತ್ ಕೇವಲ ಇಪ್ಪತ್ತ ಐದು ಬಾಲ್ನಲ್ಲಿ ಮೂರು ಸಿಕ್ಸರ್ ನಾಲ್ಕು ಫೋರ್ ಸಮೇತ ನಲವತ್ತ ಎಂಟು ರನ್ ಚಚ್ಚಿದ್ರು. ಮತ್ತೊಂದು ಕಡೆಯಲ್ಲಿ ಕೇವಲ ಇಪ್ಪತ್ತೈದು ಬಾಲ್ನಲ್ಲಿ ಎರಡು ಸಿಕ್ಸರ್ ಮೂರು ಫೋರ್ ಸಮೇತ ಮೂವತ್ತೆಂಟು ರನ್ ಬಾರಿಸಿದ್ರು ದಿನೇಶ್ ಕಾರ್ತಿಕ್. ಚೆನ್ನೈ ಗೆಲ್ಲೋದಕ್ಕೆ ನೂರ ಎಪ್ಪತ್ತ ನಾಲ್ಕು ರನ್ಗಳ ಟಾರ್ಗೆಟ್ ಇತ್ತು. ಮೊದಲೇ ಆರ್ ಸಿ ಬಿಯ ಬೌಲಿಂಗ್ ವೀಕ್, ಇನ್ನು ಹತ್ತು ಇಪ್ಪತ್ತು ರನ್ ಆದ್ರೂ ಬೇಕಿತ್ತು. ಚೆನ್ನೈ ಪರವಾಗಿ ಕಣಕ್ಕಿಳಿದ ಕರುನಾಡಿನ ಮೂಲದ ರಚಿನ್ ರವೀಂದ್ರ ತನ್ನ ಮೊದಲ ಪಂದ್ಯದಲ್ಲೇ ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ಪ್ರೂವ್ ಮಾಡ್ತಾರೆ. ಬೌಂಡರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಈ ಮೂಲಕ ಪವರ್ ಪ್ಲೇನಲ್ಲಿ ಆರ್ ಸಿ ಬಿ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡಿತಾರೆ. ಚೆನ್ನೈ ಆರ್ ಸಿ ಬಿಗೆ ಎಲ್ಲೂ ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲೇ ಇಲ್ಲ. ಕೌಂಟರ್ ಅಟ್ಯಾಕ್ ಮಾಡ್ತಾ ಹೋದ ಚೆನ್ನೈ ಸುಲಭದಲ್ಲೇ ಈ ಮ್ಯಾಚ್ ಅನ್ನ ಗೆದ್ದು ಬೀಗುತ್ತೆ. ಈ ಮೂಲಕ ಆರ್ ಸಿ ಬಿ ತನ್ನ ಎಂದಿನ ಶೈಲಿಯಂತೆ ಮೊದಲ ಪಂದ್ಯದಲ್ಲಿ ಸೋತಿದೆ. ನಿಮ್ಮ ಪ್ರಕಾರ ಈ ಮ್ಯಾಚ್ನಲ್ಲಿ ಆರ್ ಸಿ ಬಿಯ ಸೋಲಿಗೆ ಕಾರಣವೇನು? ಕಮೆಂಟ್ ಮಾಡಿ.